ಮವ.
ಬಾಮ್ಮ ಸಾವಿತ್ರಮ್ಮ, ರಾಮ್ ಬರಲಿಲ್ಲ, ಹೋಗಿಲ್ಲ ಚೈತನ್ಯನ ಕರ್ಕೊಂಬರಕ್ಕೆ?
ಬಂದ. ಅದು ಏನೋ ಕೇಳಬೇಕಾಗಿತ್ತು ಮವ.
ಏನಮ್ಮ ಕೇಳು ಏನೋ?
ದೀಪಾವಳಿ ಬಂತಲ್ಲ, ಹೆಣ್ಮಕ್ಳಿಗೆ ನಮ್ಮ ಕಡೆಯಿಂದ ಹೊಸ ನೋವು ಕೊಡಬೇಕಲ್ಲ ಅವ್ರ ಮನೆಗೆ ಹಬ್ಬ ಮಾಡ್ಕೊಳಕ್ಕೆ.
ಹ್ಞೂ ಕೊಡಬೇಕು. ಗಂಡ ಹೆಂಡ್ತಿಗಿಬ್ಬರಿಗೂ ಒಂದೊಂದು ಜೊತೆ ಬಟ್ಟೆ, ನೋವು ಎಲ್ಲ ಕೊಡಬೇಕು. ಯಾಕಮ್ಮ?
ಅದು ಮವ.
ಹಾಂ ಹೇಳಮ್ಮ.
ಸ್ನೇಹ ಕೇಳಬೇಕಲ್ಲ ಮವ, ಅವಳು ನಮ್ಮನೆ ಮಗಳೇ ತಾನೇ. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ಇವಾಗ ಸಂಧ್ಯಾ ಅವ್ರ ಚಿಕ್ಕಪ್ಪನೇ ತಾನೇ ಮದುವೆ ಆಗಿರೋದು, ಬೇರೆ ಗುರ್ತು ಪರಿಚಯ ಇಲ್ದವ್ರನ್ನಲ್ಲ. ಹಾಂ.
ಅವರು ಒಂಥರ ಜನ ನಮ್ಮ, ವಿಚಿತ್ರ ಜನ ಅವರು. ಕಳಿಸ್ಕೊಡ್ತಾರೇನಮ್ಮ? ಹಾಂ ಕಳಿಸ್ಕೊಡ್ತಾರಾ?
ರಾಮನ್ ಕಳ್ಸೋಣ ಅಂತ ಮವ, ಅವ್ನು ಕರ್ಕೊಂಬರ್ತಾನೆ.
ಆಯ್ತಮ್ಮ, ನಿಮ್ಮ ಆಸೆ ಯಾಕೆ ಬೇಡ ಅನ್ಲಿ? ನೀವು ಬಾಳಿ ಬದುಕಬೇಕಾಗಿರೋರು, ನಮ್ದೇನೈತೆ, ನೀನು ಇಷ್ಟನಮ್ಮ. ರಾಮುನೇ ಕಳಿಸುವ, ಕರ್ಕೊಂಬರಂಗಿದ್ರೆ ಕರ್ಕೊಂಬರ್ಲಿ, ಬರಂಗಿದ್ರೆ ಇಬ್ಬರು ಬಂದ್ಬಿಡ್ಲಿ, ಗಂಡ ಹೆಂಡ್ತಿ ಇಬ್ರು. ಒಬ್ಬರು ಬಂದು ಒಬ್ರು ಅಲ್ಲಿರೋದು ಬೇಕಾಗಿಲ್ಲ, ಇಬ್ಬರು ಬರಲಿ. ಅದಕ್ಕೆ ಇನ್ನು ಇವರು ಯಾವಾಗ ಬರೋದು?
ಬರ್ತಾವ್ರಪ್ಪ, ಇನ್ನೇನು ಬಂದ್ಬಿಟ್ರು. ಆಶಂಕರನ್ ಕರ್ಕೊಂಬರ್ತಾವನೆ.
ಹಂಗಾದ್ರೆ ಚೈತನ್ಯನ ಕರ್ಕೊಂಬಂದ್ಮೇಲೆ ರಾಮ ಸ್ನೇಹನ್ ಕರ್ಕೊಂಬರ್ಕ ಹೋಗ್ಲಿ ನಮ್ಮವ.
ಹ್ಞೂ ಸರಿನಮ್ಮ, ಕಳ್ಸ್ಕೊಡು ಹೋಗ್ಲಿ.
ಸಾವಿತ್ರಮ್ಮ, ಏನ್ ಮಾಡ್ತಾ ಇದ್ದೀರಾ ಎಲ್ಲರೂ? ತಾತ ಆರಾಮಾಗಿದ್ಯಾ ತಾತ?
ಆರಾಮಾಗಿ ಇದ್ದೀನಮ್ಮ. ಏನು ಮಾಡ್ತಾವ್ರೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನು?
ನಮ್ಮ ಅಮ್ಮನೂ ಅಡುಗೆ ಮಾಡ್ತಾವ್ರೆ. ನಮ್ಮ ಅಮ್ಮನಿಗೆ ತರಕಾರಿ ಹಚ್ಕೊಡೋದು, ಮಿಕ್ಸಿಗೆ ಹಾಕ್ಕೊಡೋದು, ಆ ಕೆಲಸ ಎಲ್ಲ ನಮ್ಮ ಪಪ್ಪ ಮಾಡ್ತಾವ್ರೆ.
ಓಹೋ, ಇದೇನಮ್ಮ ಇಂಥ ಬುದ್ಧಿ ಬಂದ್ಬಿಟ್ಟೈತೆ.
ತೋಟದಲ್ಲಿ ಬೀನ್ಸ್ ಬೀಜ ಉಣ್ಬೇಕು ಅಂತ ಬೇಗ ಬೇಗ ಮನೇಲೆಲ್ಲ ಕೆಲಸ ಮಾಡ್ತಾವ್ರೆ.
ಓ, ಬೀನ್ಸ್ ಹಾಕ್ತೀರೇನು?
ಹ್ಞೂ ತಾತ.
ಏನೋ ಮಾಡ್ರಮ್ಮ ಮಾಡಿ, ಹೆಂಗೋ ಸಂತೋಷವಾಗಿದ್ರೆ ಅಷ್ಟೇ ಸಾಕು.
ಸಂತೋಷಕ್ಕೆ ಏನು ಬರ ಇಲ್ಲ. ಹ್ಞೂ, ನಾನು ದೂರನೇ ಇರ್ತೀನಿ. ಹಾಡು ಹೇಳ್ಕೊಂಡು ತಮಾಷೆ ಮಾಡ್ಕೊಂಡು ನಮ್ಮ ಪಪ್ಪ ನಮ್ಮಮ್ಮ ಜೊತೆ ಖುಷಿಯಾಗಿ ಅವ್ರೆ.
ಅದೇ ಅಲ್ಲ ನಮ್ಮ ನಮಗೂ ಬೇಕಾಗಿದ್ದು, ಅವರಿಬ್ಬರು ಚೆನ್ನಾಗಿರೋದೇ ನಮ್ಗೆ ಬೇಕಾಗಿರೋದು.
ಹೆಂಗೋ ಖುಷಿಯಾಗವ್ರಾ? Super super. ಹ್ಞೂ, ಹೊಸ್ದಾಗಿ ಮದುವೆ ಆಗಿರೋ ಥರ ಅವ್ರೆ.
<laughs> ಒಳ್ಳೆ ಕಾರುಣ್ಯ ನೀನು.
ಎಲ್ಲರೂ ಆರಾಮಾಗಿದ್ದೀರಾ ತಾನೆ?
ಎಲ್ಲರೂ ಆರಾಮಾಗಿದ್ದೀರಿ. ಅಂಬುಜಿ, ಸರೋಜಮ್ಮನು, ಆದಿಶಂಕರ್ನು ಇವ್ರು ಮೂವರು ಬರ್ತಾವ್ರೆ, ನಮ್ಗೆ ಯಾರಿಗೇನು ತೊಂದರೆ ಇಲ್ಲ, ಎಲ್ಲ ಆರಾಮಾಗಿ ಇದ್ದೀರಾ.
ಹ್ಞೂ ಸರಿ ತಾತ, ಆಯ್ತು ತಾತ, ನಾನು ತೋಟದ ಹತ್ರ ಹೋಗ್ಬೇಕು.
ಹ್ಞೂ ಸರಿನಮ್ಮ. ಈಕೆ ಲಾಯರು ಈ ಅದೇನೋ ಟ್ರೈನಿಂಗ್ ಓದ್ತೈತೆ, ಓದ್ತಾ ಇಲ್ಲೇನಮ್ಮ?
ಇಲ್ಲ ತಾತ, ಈ ತೋಟದ ಕೆಲಸ ಸ್ವಲ್ಪ ಮುಗಿಸ್ಬಿಟ್ಟು ಆಮೇಲೆ ಓದ್ತೀನಿ.
ಹ್ಞೂ ಸರಮ್ಮ, ಆಯ್ತಮ್ಮ.
ಹೆಂಗೋ ಆರಾಮಾಗಿದ್ದೀರಲ್ಲ? ಅದೇ ನಾನು ಕೇಳ್ತಾ ಇದ್ದೀಯ ಯಾವಾಗಿಂದ? ಏನೋ ರಾತ್ರಿ ಹಿಂಗೆ ಕೆಟ್ಟ ಕನ್ಸು ಬಿದ್ಬಿಟ್ಟಿತ್ತು, ಅದಕ್ಕೆ ಬಂದೆ. ಏನಿಲ್ಲ, ನಾವೆಲ್ಲ ಆರಾಮಾಗಿ ಇದ್ದೀರಿ. ಸರಿ ಸರಿ ಆಯ್ತು.
ಹೋಗ್ರಮ್ಮ, ಹೋಗಿ ಚೈತನ್ಯ ನನಗೆ ಕರ್ಕೊಂಬಂದ್ಬಿಡೋಗ್ರಮ್ಮ.
ಹ್ಞೂ ಸರಿ ಮವ, ಆಯ್ತು.
ಅವಳು ಮದುವೆ ಆದಾಗಿಂದ ಇಲ್ಲಿಗೆ ಬರಿಲ್ಲಲ್ಲಪ್ಪ. ಅದೆತ್ತೋ ಅದು ಯಾವುದೋ ದೇಶಕ್ಕೆ ಹೋಗಿದ್ರಲ್ಲ, ಅಲ್ಲಿಂದ ನೀವು ಇತ್ತೋಗ್ಬಿಟ್ರೆ ಆ ಶಂಕರನ್ ಕರ್ಕೊಂಡು ಆಮೇಲೆ ಅಲ್ಲಿಂದ ಬಂದಮೇಲೆ ಹಾಸ್ಪಿಟ್ಲು ಬರೇ ಇಲ್ಲಲ್ಲ ಅವಳು, ಅದಕ್ಕೆಲ್ಲೋ ಎದಾರಿಕೊಂಬಿಟ್ಟವಳೆ ಮನೆಗೆ ಹೋಗಿಲ್ಲ ಹೋಗಿಲ್ಲ ಅಂತ.
ವಾ, ಇದ್ರೂ ಇರ್ಬೋದು. ಹ್ಞೂ, ಇವಾಗ ಕರ್ಕೊಂಬಂದ್ಬಿಟ್ಟಮ್ಮ, ಹಬ್ಬ ಮುಗಿಯೋವರೆಗೂ ಕಳ್ಸೋದೇ ಬೇಡ.
ಹ್ಞೂ ಸರಿ ಮವ, ಆಯಿತು ಅಣ್ಣ.
ಓ ಬಾರಯ್ಯ, ಏನಯ್ಯ ಹೀರೋ ಹಂಗೆ ರೆಡಿ ಆಗ್ಬಿಟ್ಟಿದ್ಯಾ?
ಏ ಈ ಹೀರೋಗೆ ಹೆಣ್ಣು ಕೊಡೋರೇ ಇಲ್ಲ, ಹೋಗೋಣ. ಈ ಹೀರೋಗೆ ಎಣ್ಣೆ ಕೊಡೋರಿಲ್ಲಲ್ಲ, ಹೆಣ್ಣು ಕೊಡ್ತೀನಿ ಅಂತ ಹೇಳೋರು ಇಲ್ಲ, ನನಗೆ ಏನು ಮಾಡೋದು? ಹಾಂ, ಯಾರು ಕೊಡಬೇಕು ತಾತ ಹೆಣ್ಣು? ನೋಡ್ತಾ ತಾತ ಹೆಂಗೆ ಹೇಳ್ತಾವನ್ ರಾಮು?
ಅದೇ ಯಾರೇನಯ್ಯ ಕೊಡಬೇಕು, ಪಕ್ಕದಾಗ ಇಲ್ಲೇನಯ್ಯ?
ಎಲ್ಲಿ ಅವ್ರ ಅಪ್ಪನ ಚಿಡಿ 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 ಅಂತಾನಲ್ಲ,
ಅಂದರೆ ಅನ್ಕೊಳ್ಳಿ ಬಿಡು, ಅಂದರೆ ಅನ್ಕೊಳ್ಳಿ ಬಿಡಯ್ಯ, ಎಲ್ಲನ ಅನ್ಕೊಂಡೆ. ಹ್ಞೂ, ಎಷ್ಟು ದಿನ ಅಂತಾನೆ ಅನ್ಲಿ, ಯೋಚನೆ ಮಾಡಬೇಡ, ಏನೋ ಒಂದು ಮಾಡಿದ್ರೆ ಆಯಿತು.
ಹಂಗಂತೀಯಾ? ಹ್ಞೂ ಏನೋ ಮಾಡೋಣ.
ನೀನು ಫಸ್ಟ್ ಹೋಗಿ ಚೈತನ್ಯ ನಂಗೆ ಕರ್ಕೊಂಬಪ್ಪ.
ಓ ಚೈತನ್ಯ ಬರ್ತಾವಳ?
ಹ್ಞೂ ನಮ್ಮ ಬತ್ತಾವಳೆ, ಈ ಮನೆ ಕಡೆ ಎಲ್ಲೋ ಯಾವ್ದಾರ ಕಂಬಿಟ್ಟವಳೆ ಪಾಪ, ಮದುವೆ ಆಗಿ ಹೋಗಿದ್ದೆ ಬಂದೇ ಇಲ್ಲಲ್ಲ. ಬತ್ತಾವಳೆ ಬತ್ತಾವಳೆ ಚೈತನ್ಯ, ಚೈತನ್ಯ ಸ್ನೇಹ
ಓ ಎಲ್ಲಾರು ಬಂದ್ರೆ ಇನ್ನು ಹಬ್ಬನೇ.
ಹಬ್ಬ ಹಬ್ಬ ನಮ್ಮ ಮನೆಗೆ ದೀಪಾವಳಿ ಹಬ್ಬ. ಸರಿ ಆಯಿತು, ಹೋಗಿ ಕರ್ಕೊಂಬಂದ್ಬಿಡೋಗ್ರಿ.
ರಘು ರಘು ರಘು, ಈ ಕಡೆ ಬಂದಿತ್ತಿದ್ಯಾ ನೀನು? ಎಲ್ಲಕ್ಕ ರಘು?
ಯಾಕ ಏನಾತ?
ಎಲ್ಲಿ ಅಂತ ಕೇಳಿದ್ದು, ಎಲ್ಲಿ?
ನಗು ನುದ್ದಡ ಬಾ.
ಓ ಏನು ರುದ್ರ?
ಅಲ್ಲ, ನೀನು ಹೊಟ್ಟೆಗೆ ಏನು ತಿಂತೀಯ? ಹಾಂ, ಏನು ಮಾಡ್ತಾ ಇರೋ ಕೆಲಸ ನೀನು? ನೀನೇನು ಅಕ್ಕ ತಂಗಿ ಅಣ್ಣ ತಮ್ಮ ಇವ್ರ ಜೊತೆಲಿ ಹುಟ್ಟಿಲ್ಲ ನೀನು? ಹುಟ್ಟಿಲ್ಲ ನೀನು? ಒಂದು ಗಂಡು ಹೆಣ್ಣು ಮಾತಾಡಿದ ಮಟ್ಟಿಗೆ ಕೆಟ್ಟ ಸಂಬಂಧ ಕಟ್ಕೊಂತಾರ? ಏನು ಮಾತಂತ ಮಾತಾಡ್ತಾ ಇದೀಯಾ? ಹಾಂ, ಯಾರು ನಿಂಗೆ ಒಡ ಹುಟ್ಟೋರಿಲ್ಲ. ನಮ್ಮ ಅಕ್ಕನ ಮುಖ ನೋಡ್ಕೊಂಡು ನೀನು ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂತಂದಿದ್ರೆ ಕೈಯೋ ಕಾಲ ತೀರ್ಸ್ಬಿಡ್ತಾ ಇದ್ದೆ. ಹುಷಾರು, ಇನ್ನೊಂದ್ಸತಿ ಏನೇನ ಆ ಥರ ಮಾತಾಡ್ದೆಯಾ ನೋಡ್ಕೊಂಡು ಮಾತಾಡು. ಸಂಧ್ಯಾನ ನಾವು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇರ್ಬೋದು, ನಮ್ಮ ಚಿಕ್ಕಣ್ಣನ ನಾವು ಬುದ್ಧಿ ಬಂದ ಕಾಲದಾಗಿಂದ ನೋಡ್ತಾ ಇದ್ದೀವಿ. ನಗು ನಗುತ್ತಾ ಮಾತಾಡಿದ ಮಟ್ಟಿಗೆ ಸಂಬಂಧಕ್ಕೆ ಕಟ್ತೀಯಾ? ತಂಗಿ ಸಮಾನ ಇರ್ಬೋದು, ಮಗಳ ಸಮಾನ ಇರ್ಬೋದು, ನಮ್ಮ ಚಿಕ್ಕಣ್ಣನ ಬಗ್ಗೆ ಮಾತಾಡೋ ಹೋಗ್ತಾ ನಿನ್ಗಿಲ್ಲ. ಹುಷಾರು, ಇನ್ನೊಂದ್ಸತಿ ಏನಾದರೂ ನಮ್ಮ ಫ್ಯಾಮಿಲಿ ತಂಟಕ್ಕೆ ಬಂದಿದ್ಯಾ ಅಂದ್ರೆ ನಿಂಗೇನು ಮಾಡ್ತೀನೋ ಗೊತ್ತಿಲ್ಲ. ನಮ್ಮ ಅಕ್ಕನ ಒಬ್ಬಳಿಲ್ಲ ಅಂತಂದಿದ್ರೆ ಇವತ್ತು ನಿನ್ಗೇನು ಮಾಡ್ತಾ ಇದ್ನೋ. ಸಂಬಂಧಗಳ ಬೆಲೆ ಗೊತ್ತೇನೋ ನಿಂಗೆ? ಗೊತ್ತಾ ನಿಂಗೆ? ಮದುವೆಗೆ ಮುಂಚೆ ಮಳ್ಳನ್ ಮಳ್ಳನ್ ಥರ ಇದ್ದೆ ನೀನು, ಹಾಂ, ಇವಾಗ ಬಾಲ ಬಿಚ್ತಾ ಇದೀಯಾ? ನಮ್ಮ ಅಕ್ಕನ ಮುಖ ನೋಡ್ಕೊಂಡು ನಾವೆಲ್ಲ ಸುಮ್ಮನೆ ಇದ್ದೀರಿ, ಇಲ್ಲ ಅಂತಂದಿದ್ರೆ ನಿನ್ ಕತೆ ಬೇರೆ ಆಗ್ತಾಯಿತ್ತು. ಎಲ್ಲರಂಗಲ್ಲ ನಾನು, ತಿಳ್ಕೊಂಬಿಡು.
ಯವ್ವಳೆ ಬಿರ, ಏನೋ ಮಾತಾಡ್ಬಿಟ್ಟವನೆ.
ಅಲ್ಲಕ್ಕ, ಇವತ್ತು ನಮ್ಮನೆ ವಿಷಯನೇ ಮಾತಾಡ್ದ, ನಾವೇನು ಬೇರೆಯವರಾ? ನೀನೇ ಹೇಳು, ಚಿಕ್ಕಣ್ಣು ಹೆಂಗೆ ಅಂತ ನಿನಗೆ ಗೊತ್ತಿಲ್ಲ? ಇದೇ ಮಾತು ಬೇರೆಯವ್ರ ಮನೆಯವ್ರ ಹತ್ರ ಅಂದ್ರೆ ಅವ್ರು ಏನು ಮಾಡ್ತಾರೆ ಗೊತ್ತಾ? ಹಿಡ್ಕೊಂಡು ಚಚ್ತಾರೆ, ಕೈಯೋ ಕಾಲ ಮುರಿದು ಕಳಿಸ್ತಾರೆ. ಅವಾಗ ಅನುಭವಿಸೋದು ಯಾರು? ನೀನು.
ನಾವೆಲ್ಲ ಬರ್ಬೋದು, ನೋಡ್ಕೊಂಡು ಹೋಗ್ಬೋದು, ಅನ್ಭೋಗ್ಸೋದು ನೀನು. ಇವನಿಗೆ ಸಂಬಂಧದ ಬೆಲೆ ಗೊತ್ತಿದ್ರೆ ತಂಗಿ ತೆರಿಗೆಯಾಗೆ ಇನ್ನೇನು ತಿಂಗಳಾತ ಬತ್ತೈತೆ. ಇವತ್ತಿಗೂ ಹೆಂಗಿದ್ಯಮ್ಮ ಅಂತ ಮಗುನೂ ತ ಬಗ್ಗೆ ನೋಡ್ದನಲ್ಲ, ತಂಗಿನೂ ಬಗ್ಗೆ ನೋಡ್ದನಲ್ಲ. ಒಂದ್ ದಿವಸಕ್ಕೂ ಕರ್ಕೊಂಬಂದು ಒಂದು ಲೋಟ ಕಾಫಿ ಕೊಟ್ಟನಲ್ಲ. ಇವನ್ಗೇನು ಗೊತ್ತು ಸಂಬಂಧದ ಬೆಲೆ?
ಏ, ನಾನು ಅಂದಿದ್ದೀನಂತ ನೀನು ನೋಡಿದ್ದೀನಾ? ನೋಡಿದ್ಯಾ ನೀನು? ನಾನೊಂದು ಹೇಳಿದ್ರೆ ಅವನೊಂದು ಕೇಳಿಸ್ಕೊಂಡು ಹೋಗೋಣ, ಅದಕ್ಕೆ ನಾನೇನು ಮಾಡಬೇಕು?
ಸುಮ್ಮನೆ ಇರ್ಬೇಕು ರಘು, ಸುಮ್ಮನೆ ಇರಬೇಕು. ನೀನು ನನ್ನ ಹತ್ರ ಮಾತಾಡಕ್ಕೆ ಬರಬೇಡ, ನನ್ನನ್ನು ಯಾಮಾರ್ಸೋಕ್ಕಾಗಲ್ಲ ಆಯ್ತಾ? ಸುಮ್ಮನೆ ಇರ್ಬೇಕು ನೀನು. ನೀನು ಏನೇನು ಮಾಡ್ತೀಯಾ ಅದೆಲ್ಲ ನನಗೆ ಗೊತ್ತು, ಎಲ್ಲ ನನಗೆ ಗೊತ್ತು. ನಮ್ಮ ಅಪ್ಪನ ಹತ್ರ ಏನೇನು ಮಾತಾಡಿದ್ಯಾ ಎಲ್ಲ ಗೊತ್ತು. ಬೇಡ, ನನ್ನ ಮಗನಿಗೆ ಒಳ್ಳೆ ಕಡೆ ಏನು ತರ್ತೀನಿ, ಅವನ್ಗೇನು ಕಮ್ಮಿ ಆಗತ್ತೆ? ರಾಮುಕ ಏನೋ ಕಮ್ಮಿ ಆಗೈತೆ? ಓದಿರೋ ಹುಡುಗನು ನಾಳೆ ಬೆಳಗ್ಗೆ ಅವನ ಅದೃಷ್ಟ ಚೆನ್ನಾಗಿದ್ರೆ ಪರೀಕ್ಷೆ ಬರೆದು ತಹಸೀಲ್ದಾರ ತಾನೆ, ಅವನ್ಕೇನು ಏನು ಕೊಡಲ್ಲ ಅಂತಾರ? ಏನು ಕೊಡಲ್ಲ ಅಂತಾರ? ತತ್ತಿ ನೋಡ್ತಾ ಇರಿ ಹೆಣ್ಣು. ನಿನ್ನ ಮಗಳನ್ನ ಮನೆಗಿಕ್ಕಿ ಪೂಜೆ ಮಾಡು. ಹ್ಞೂ
ಏ, ನಾನು ಡಾಕ್ಟ್ರಿಗೋ ಇಂಜಿನಿಯರ್ಗೋ ಕೊಟ್ಟು ನನ್ನ ಮಗಳನ್ನ ಮದುವೆ ಮಾಡ್ತೀನಿ. ನನ್ನ ಮಗಳಿಗೇನು ಕೈ ಕುಂಟ ಕಾಲು ಕುಂಟ?
ಮಾಡ್ಕೊ ಮಾಡ್ಕೊ, ಯಾರು ಬೇಡ ಅಂತ ಹೇಳಿದ್ರು ಮಾಡ್ಕೊ. ಮಾಮ ಬಿಡು ಮಾಮ, ಆಗಿದ್ದಾಗೋಯ್ತು, ಆಗಿದ್ದಾಗೋಯ್ತಲ್ಲ. ಮಾಡ್ತಾ ಇರೋ ಕೆಲಸ ಏನು? ಏನು ಕೇಳ್ಬೇಕು ಆ ಥರ ಮಾತುಗಳೆಲ್ಲನೂ? ಸಂಬಂಧ ಕಟ್ಟಿ ಯಾಕೆ ಮಾತಾಡ್ಬೇಕು? ಅದೆಲ್ಲ ನಮಗೆ ಲಾಯಕ? ನೀನೇ ಹೇಳು. ಮಾಡಬಾರ್ದು ಕೆಲಸ ಮಾಡ್ಕಂಡ, ಕೆಲಸ ಕಳ್ಕಂಡ. ಇವತ್ತು ನೋಡಿ ಇರೋ ಪರಿಸ್ಥಿತಿ ಹೆಂಗವನೆ ಅಂತ.
ಏ ಮಾರಿದ್ದು ಮಾರಾಯ, ಏನೋ ತಲ್ಲಿ ಬಿರ ಇವಾಗ ಕಲ್ಲಿರ ಅವನೇ. ಈರುಳ್ಳಿ ಹಾಕೋತಾನೆ, ಟಮಾಟ ಹಾಕೋತಾನೆ, ಕೊಡಿಬೀರ್ ತುಪ್ಪ ಹಾಕೋತಾನೆ, ಹ್ಮ್ ಮಿತ್ತಿ ಹಾಕೋತಾನೆ, ಎಲ್ಲ ಕಲ್ಲಿಡಿರ ನೀನು ಬೇಡ ಮಾಡ್ಬೇಡ.
ಹ್ಞೂ, ಈರುಳ್ಳಿ ಹಚ್ಕೊಡ್ತಾನೆ, ಕೊತ್ತಂಬರಿ ಸೊಪ್ಪು ಹಚ್ಕೊಡ್ತಾನೆ, ಸಾಕು ನಿಂಕ ಇಷ್ಟಿದ್ರೆ.
ಚಾತು ಚಾತು ಬಿರ, ಇನ್ನೊಂದ್ಸರಿ ಮಾತ್ರ ಅಲ್ಲ ಕಲ್ಲಿರಿರ ಎಲ್ಲ ನಾವು ಕಲ್ಲಿ ಏನು ತಿಳಿಯಲ್ಲ. ಹ್ಞೂ ಏನ್ ಮರಕ್ಕಾಗ್ತದೆ, ಏನೋ ಮಾತಾಡ್ಬಿಟ್ಟವನೆ.
ಹಿಂಗೆ ಗಂಡನ ಪರ ವಹಿಸ್ಕೊಂಡು ಮಾತಾಡ್ತಾ ಇರು.
ಇನ್ನೇನ್ ಮಾಡ್ತೀಯಪ್ಪ, ಏನೋ ಬಿತ್ತಿರಕ್ಕಾಗ್ತದೇನಾ? ಬಿತ್ತಿರಕ್ಕಾಗ್ತದ? ಅಲ್ಲ, ಇನ್ಮೇಲೆ ನಾವು ಒಳ್ಳೆಯವನ್ ಆತನೆ ಕಲ್ಲಿರಿರಿ ಎಲ್ಲನೋ ಕಲ್ಲಿ ಬೋಬರನ್ ನೀನು.
ಇದೇ ಲಾಸ್ಟು. ಇನ್ನೊಂದ್ಸತಿ ಏನೋ ನಿಂಗೆ ಮಾತಾಡೋನಂದ್ರೆ ಏಟಿಗೆ ತಿಂತಾನೆ ನನ್ನ ಕೈಗೆ.
ಇಲ್ಲಿ ಹೋಗು, ಹ್ಞೂ ಹೋಬರ ಹೋಗು ಪಾಪ, ನಗು ಒಳ್ಳೆಯವನು ಓ ನೀನ.
ನೋಡಿದೆ ಸರಸ್ವತಿ, ನಿನ್ನ ತಮ್ಮನ ಎಷ್ಟು ಮಾತಾಡ್ತಾನೆ? ಹಾಂ,
ಅಯ್ಯ ನೀನು ತಮ್ಮಿ ನನ್ನ ಮನ ನೀನು, ಯಾಕೆ ಹೇಳಕ್ಕೋರೆ ನೀನು? ಹಾ ನಮ್ಮ ತಿತ್ತನು ಮದುವಂದಲೇ ಅಂದೆಲ್ಲ ಹೇಳಕ್ಕುದು ತಪ್ಪು.
ಏನೋ ಬಾಯ್ ತಪ್ಪು ಅಂದ್ಬಿಟ್ಟು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ?
ಅನ್ನಿದೆ ತಾನೆ, ಅನ್ನಿದೆ ತಾನೆ, ಅನ್ನಿಡೋದು ನಿಜ ತಾನೆ? ಹಾ ನಾನು ಅನ್ನಿಲ್ಲ ಅನ್ನಿಲ್ಲ ಅಂತ ಯಾಕ ಅಂತ ಇದೀಯ ನೀನು?
ಯಾಕೋ ಅಂದೆ ಬಿಡು. ಏನಮ್ಮ ನಿಮ್ಮ ಮನ್ಯಾಗ ಇಂಥ ಜನಗಳು, ಅಬ್ಬಬ್ಬ, ಒಬ್ರು ತಪ್ಪಿದ್ರೆ ಒಬ್ರು, ಒಬ್ರು ತಪ್ಪಿದ್ರೆ ಒಬ್ರು ಹುಲಿಗಳು ಬಂದು ಹಂಗೆ ಬರ್ತಾರೆ.
ಹ್ಞೂ ಬತ್ತಾಡ ಬಿಬ್ಬಿದಾಳ ನಿನ್ನ. ಹ್ಞೂ ನರಿ ಊಟ ಕಣುವ ನರಿ ತಾತಕ, ನೀನ್ ಇಲ್ಲಿದ್ರೆ ಏನೋ ಒಂದೊಂದು ಕಿತಾಪತಿ ಮಾತಾಡ್ತೀಯ. ಎಮ್ಮಿಗ್ಲಿ ಕಣ್ಣರಿ ಊಟ ಹಾಕೋ ಬರ್ತೀನಿ.
ಆ ಎರಡು ವರ್ಷ ಯಾವಾಗ ಆಗ್ತದೋ, ನನ್ನ ಕೆಲಸ ಯಾವಾಗ ಸಿಗ್ತದೋ ಯಾರಿಗೆ ತಿಳಿದು?
ನಮ್ಮನ್ನ ಕೆಲವು ಹೋಯ್, ಹ್ಞೂ ಕೆಲವು ನಂಗೆ ಕೆಲಸ ತುತ್ತು ಅಂತ ಕೆಲಸ ಹುತ್ತೋತಾನ. ಓ
ಹಾಂ, ನನ್ನ ಪ್ರಾಣ ಹೋದ್ರೂ ಹೋಗಲ್ಲ, ಅವನ್ನ ಕೇಳಲ್ಲ ನಾನು.
ಒಳ್ಳೆ ತತ್ತ ಬಿಡು.
ಎಲ್ಕೋಗಿದ್ದಮ್ಮ?
ಅದ್ನ ಮನೆಗೆ ಹೋಗಿದ್ದೆ ಪಾಪ.
ಹೋಗು, ಆ ರಾಮುನ ಮಾತಾಡಿಸ್ಬೇಡ.
ಇಲ್ಲ ಪಾಪ, ಇಲ್ಲ ಇಲ್ಲ, ನಾನ್ಯಾಕೆ ಮಾತಾಡ್ಸ್ಲಿ ರಾಮುನ? ಮಾತಾಡ್ಸೋದೇ ಇಲ್ಲ ನಾನು. ನಾನ್ಯಾಕೆ ಮಾತಾಡ್ಸ್ಲಿ? ಮಾತಾಡ್ಸಲ್ಲ, ನೀವು ಆ ಥರ ಭಯನೇ ಇಟ್ಕೊಂಬಿಡಿ.
ಹ್ಞೂ ಸರಿ ಬಿಡು.
ನರಿ ನರಿ ಎಮ್ಮಿಲಿ ನರಿ.
ಮುಂದುವರಿಯುವುದು.